ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು MK Wilson.
ಮೈಸೂರು ಅರಮನೆ ಆವರಣದಲ್ಲಿ ದಸರಾ ಹಬ್ಬದ ಸಂಭ್ರಮಾಚರಣೆ. ರಾಜರು ಇಂದು ಅರಮನೆ ಆವರಣದಲ್ಲಿ ಆಯುಧ ಪೂಜೆಯನ್ನು ನಡೆಸಿದರೆ, ಬೀದರ್ನಲ್ಲಿಯೂ ಸಹ ಪೊಲೀಸ್ ಹೆಡ್ ಕ್ವಾರ್ಟರ್ನಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆಯವರು ತಮ್ಮ ಆವರಣದಲ್ಲಿ ಪೂಜೆಯನ್ನು ಸಲ್ಲಿಸಿದರು. ವಾಹನಗಳಿಗೆ, ಶಸ್ತ್ರಾಸ್ತ್ರಗಳಿಗೆ ಅಲ್ಲದೆ ಕಚೇರಿಯಲ್ಲಿರುವಂಥ ಯಂತ್ರೋಪಕರಣಗಳಿಗೂ ಸಹ ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿದರು. ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿಯೂ ಸಹ ಪೊಲೀಸ್ ಠಾಣೆಗೆ ಸಿಂಗಾರ ಮಾಡಿ ವಿಭಿನ್ನ ಥರದ ರಂಗೋಲಿಯನ್ನಿಟ್ಟು ಹಬ್ಬದ ವಾತಾವರಣವನ್ನು ಪೊಲೀಸ್ ಠಾಣೆಯಲ್ಲಿಯೂ ಮಾಡಿದರು. ಗಾಂಧಿಗಂಜ್ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಆನಂದರಾವ್ NS ಅವರು ಆಯುಧಗಳಿಗೆ ಮತ್ತು ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿ ಹಾಗೂ ವಾಹನಗಳಿಗೆ, ಯಂತ್ರೋಪಕರಣಗಳಿಗೆ ಪೂಜೆಯನ್ನು ಸಲ್ಲಿಸಿ ಸಂಭ್ರಮವನ್ನು ಆಚರಿಸಿದರು. ಹಾಗೆ ಇದ್ದಂಥ ಸಿಬ್ಬಂದಿಗಳಿಗೆ ಸಿಹಿ ತಿಂಡಿಯನ್ನು ನೀಡುವುದರ ಮುಖಾಂತರ ಶುಭವನ್ನು ಹಾರೈಸಿದರು. ಅದೇ ರೀತಿಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆಯವರು ಸಹ ಪೊಲೀಸ್ ಹೆಡ್ ಕ್ವಾರ್ಟರ್ನಲ್ಲಿರುವಂಥ ಕಚೇರಿಯಲ್ಲಿ ಯಂತ್ರೋಪಕರಣಗಳಿಗೆ ಪೂಜೆಯನ್ನು ಸಲ್ಲಿಸಿದರು. ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯನ ಕೋರದಲ್ಲದೆ ಯಾವುದೇ ಅಹಿತಕರ ಘಟನೆಯನ್ನು ನಡೆಯದೆ ಶಾಂತಿಯುತವಾಗಿ ನಾಡಹಬ್ಬ ದಸರಾದ ಸಂಭ್ರಮಾಚರಣೆ ಮಾಡಬೇಕು ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟೆಯವರು ಹಾಗೂ ಅಡಿಷನಲ್ SP ಮತ್ತು DYSP ಅವರು ಸಹ ಸಮಸ್ತ ಜನರಿಗೆ ದಸರಾ ಹಬ್ಬದ ಶುಭಾಶಯನ ಕೋರಿದರು. ಆಯುಧ ಪೂಜೆಯಲ್ಲಿ ನಡೆಯಿತು ಎನ್ನುವುದು ಕುರಿತು ನೋಡಿ ಬರೋಣ ಬನ್ನಿ.
ಇವತ್ತು ದಸರಾ ಪೂಜೆ ಪ್ರಯುಕ್ತ ನಮ್ಮ ಡಿಪಿಒದಲ್ಲಿ ಆಯುಧ ಪೂಜೆ ನೆರವೇರಿಸಿದ್ದೇವೆ. ನಮ್ಮ ಡಿವೈಎಸ್ಪಿ ಆಫೀಸಲ್ಲಿ, ಅಡಿಷನಲ್ ಎಸ್ಪಿ ಆಫೀಸಲ್ಲಿ, ನಮ್ಮ ಆರ್ಮರಿಯಲ್ಲಿ ಎಲ್ಲ ಕಡೆ ಆಯುಧ ಪೂಜೆ ನೆರವೇರಿಸಿದ್ದೇವೆ. ಹಾಗೂ ನಮ್ಮ ಕಡೆಯಿಂದ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಬೀದರ್ ಜನತೆಗೂ ನಾಳೆ ದಸರಾ ಹಬ್ಬದ ಶುಭಾಶಯಗಳು.
ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಈ ಸದರಿ ಹಬ್ಬವನ್ನು ಭಾಳ ಶಾಂತಿಯಿಂದ, ಆನಂದದಿಂದ ಆಚರಿಸಬೇಕಾಗಿ ನಾನು ಎಲ್ಲರಿಗೂ ಕೇಳ್ಕೊಳ್ತೇನೆ. ಹಾಗೂ ಯಾವುದೇ ಈ ಥರ ಘಟನೆಗಳಾಗದಂತೆ ಮತ್ತು ಪೊಲೀಸರಿಗೆ ಸಹಕರಿಸಬೇಕು ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಮತ್ತೊಮ್ಮೆ ತಮಗೆಲ್ಲ ಶುಭಾಶಯಗಳು.
ಬೀದರ್ ಜನತೆಗೆ ಮತ್ತು ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ, ಕುಟುಂಬದವರಿಗೆ ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ದಸರಾ ಹಬ್ಬದ ಹಾರ್ದಿಕವಾದ ಒಂದು ಶುಭಾಶಯಗಳನ್ನ ಹೇಳ್ತೇನೆ. All the very best to all. Thank you.